ಅಯ್ಯೋ, ಮಳೆ ಬರುತ್ತೆ.
ನಾವು ಮೂರು ತಲೆ ತಲೆಮಾರದಿಂದ ನಮ್ಮ ಶ್ರೀ ಮಾರಿಯಮ್ಮನ ಹಬ್ಬವನ್ನು ಮಾಡ್ತಾ ಇದೀವಿ. ಇದೇ ಮಂಡ್ಯದಲ್ಲಿ ಮಾಡ್ತಾ ಇದೀವಿ. ನಮಗೂ ಸರಿ, ನಮ್ಮ ಮಂಡ್ಯಕ್ಕೂ ಸರಿ ಒಳ್ಳೇದಾಗ್ಲಿ ಅಂತ ಬೇಡ್ಕೊತಾ ಇದ್ದೀನಿ. ಮತ್ತೆ ಆ ಎಲ್ಲೂ ನೋಡಿರಲ್ಲ ನೀವು ಈ ತ್ರಿಶೂಲ ತರ ಆ, ನಮ್ಮ ನಮ್ಮ ದೇವಸ್ಥಾನದಲ್ಲಿ ಬೇವಿನ ಮರ ಇದೆ. ಅದನ್ನ ನೀವು ಒಂದು ಅದ್ಭುತವಾಗಿ ನೋಡ್ಬೋದು. ಮತ್ತೆ ನಮ್ಮ ಬೇವಿನ ಮರ ಮತ್ತು ಹಳ್ಳಿ ಮರ ಎರಡು ಸೇರ್ಕೊಂಡಿದೆ, ಅದು ಒಂದು ವಿಶೇಷ. ಈ ಮಂಡ್ಯದಲ್ಲಿ ನಾವು ವರ್ಷ ವರ್ಷ ಹಬ್ಬ ಮಾಡ್ತಾ ಇದೀವಿ. ನಮ್ಗೆ ಎಲ್ಲ ಕನ್ನಡಿಗರು ಸರಿ, ಎಲ್ಲರೂ ಸರಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದೇ ತರ ಸಪೋರ್ಟ್ ಕೊನೆವರೆಗೂ ಇರ್ಬೇಕು.
ನಮಸ್ಕಾರ ಕರ್ನಾಟಕ, ನಾವಿವತ್ತು ಮಂಡ್ಯದಲ್ಲಿದ್ದೇವೆ. ನೆಹರು ನಗರ, ತಮಿಳು ಕಾಲೋನಿ ನೆಹರು ನಗರದಲ್ಲಿ ಸಡಗರ ಸಂಭ್ರಮಗಳಿಂದ ಕೂಡಿರುವಂತಹ ಶ್ರೀ ಮುತ್ತುಮಾರಿಯಮ್ಮನವರ ಶ್ರೀ ಮಾರಿಯಮ್ಮ ಶ್ರೀ ಮಾರಿಯಮ್ಮ ಅವರ ಒಂದು ಜಾತ್ರಾ ಮಹೋತ್ಸವ, ಕರಗ ಮಹೋತ್ಸವ ಸುಮಾರು ದಶಕಗಟ್ಲೆಯಿಂದ ನಡೀತಾ ಬರ್ತಾ ಇದೆ.
ಶ್ರೀ ಮಾರಿಯಮ್ಮ
ಇಲ್ಲಿನ ಸ್ಥಳೀಯ ತಮಿಳಿಗರು ಸುಮಾರು ಒಂದು ನಾನೂರಿಂದ ಐನೂರು ಜನ ವಾಸಿಗಳಿಲ್ಲಿದ್ದಾರೆ. ಸೊ ಇವರೆಲ್ಲರೂ ಸೇರಿ ತುಂಬಾ ಅರ್ಥಪೂರ್ಣ, ವಿಜೃಂಭಣೆ ಮತ್ತೆ ಯಶಸ್ವಿಯಾಗಿ ನೆರವೇರಿಸ್ಕೊಂತಾ ಬರ್ತಾ ಇದ್ದಾರೆ. ವಿಶೇಷವಾಗಿ ನಾವಿಲ್ಲಿ ನೋಡ್ಬೋದು, ಒಂದು ತ್ರಿಶೂಲ ಆಕಾರದ ಒಂದು ಬೇವಿನ ಮರ, ಮೂರು ಮೂರು ಇದು ಒಂದೇ ಇದರಲ್ಲಿ, ಸೊ ಮೂರು ಡಿವೈಡೆಡ್ ಆಗಿ ತ್ರಿಶೂಲ ಆಕಾರವಾಗಿ ಇರುವಂತ ಒಂದು ಬೇವಿನ ಮರ ತುಂಬಾ ಒಳ್ಳೆ ರೀತಿಯಲ್ಲಿ ಬಂದಿದೆ. ಇಲ್ಲಿ ಸ್ಥಳೀಯವಾಗಿ ಸುಮಾರು ವರ್ಷದಿಂದ ಈ ಒಂದು ದೇವಸ್ಥಾನದ ಕೈಕರ್ಯಗಳು ಯಶಸ್ವಿಯಾಗಿ ನಡೀತಾ ಬರ್ತಾ ಇದೆ. ನಿಮ್ಮ ಹೆಸರು ಸರ್? ವೆಂಕಟೇಶನ್, ಪ್ರಕಾಶ್ ಮತ್ತಿತರರು ಇವರೆಲ್ಲರೂ ಸೇರಿ, ವಿಜಿ ಮತಿ ನಾರಾಯಣ್ ಅವರೆಲ್ಲರೂ ಸೇರಿ, ಸುರೇಶ್ ಮತ್ತಿತರ ಇವರೆಲ್ಲ ತಂಡದ ವತಿಯಿಂದ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಕರಗ ಮಹೋತ್ಸವ ನಡೀತಾ ಇದೆ, ವಿಜೃಂಭಣೆಯಾಗಿ ನಡೀತಾ ಇದೆ. Smile smile smile.
ಇಲ್ಲ, ಟೋಟಲ್ ಪಟಾಸು ಗಿಟಾಸು ನಾಳೆ ಪಟಾಕಿ ಎಲ್ಲ ಬರ್ತದ.
Back light ಹೊಡಿತಾ.
ಜೈ ಶ್ರೀ ಮಾರಿಯಮ್ಮ.
One two three
ಜೈ seven boys.
Ready.
Seven boys. ಜೈ ಮಾರಿಯಮ್ಮ, ಜೈ ಮಾರಿಯಮ್ಮ.
ಮಂಡ್ಯ, ನೆಹರು ನಗರ, ತಮಿಳು ಕಾಲೋನಿ, ಮಂಡ್ಯ. ನಾವು ನಾಲ್ಕು ತಲೆಮಾರಿಂದ ನಾವು ಮಾರಮ್ಮ ದೇವಸ್ಥಾನ ಹಬ್ಬ ಮಾಡ್ತಾ ಇದೀವಿ ವರ್ಷ ವರ್ಷ. ಇದುವರೆಗೂ ಯಾರಿಗೂ ಯಾವ ತೊಂದರೆನೂ ಕೊಟ್ಟಿಲ್ಲ, ಯಾವ ತೊಂದರೆನೂ ತಕೊಂಡಿಲ್ಲ. ನಾವು ನಾವು ಒಳ್ಳೆ ರೀತಿಯಿಂದ ಅಮ್ಮನ ಬಗ್ಗೆ, ಮಾರಮ್ಮನ ಜೊತೆಗೆ ನಾವು ಒಳ್ಳೆ ರೀತಿಯಿಂದ ನಾವು ಪೂಜೆ ಮಾಡ್ಕೊಂಡು ಕರಗ ಜೋಡಿಸ್ಕೊಂಡ್ಬಂದು ನಾವು ದೇವ್ರ ಬಗ್ಗೆ ಮುಗಿತೀವಿ. ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ.
Super.
ಎಲ್ಲರಿಗೂ ನಮಸ್ತೆ. ನಾವು ನಮ್ ತಾತಿನ ಕಾಲದಿಂದ ಮಾಡ್ಕೊ ಬರ್ತಾ ಇದ್ವಿ. ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಂದ ನಮ್ಮ ಮಾರಮ್ಮನ ಹಬ್ಬ ಜೋರಾಗಿ ಮಾಡ್ತೀವಿ. ಈ ವರ್ಷ ಇನ್ನೂ ಜೋರಾಗಿ ಮಾಡ್ತಾ ಇದೀವಿ. ಈ ನೇರ ತಮಿಳ್ ಕಾಲೋನಿ
ಯಾವ ಬೀದಿಯಲ್ಲಿ ಕರಗ ಹೋಗುತ್ತೆ ಸರ್?
ಇಲ್ಲಿ ಎಲ್ಲ ಬೀದಿಯಿಂದ ಇವಾಗ ಇಪ್ಪ ಈ ನಮ್ದು ಹದಿನೆಂಟು ಬೀದಿ ಐತೆ. ಹದಿನೆಂಟು ಬೀದಿ ಒಳಗೂ ಹೋಗ್ಬಿಟ್ಟು ಬರುತ್ತೆ. ಮೂರು ಮೂರು ಗರಗ ಬರುತ್ತೆ, ಮೂರ್ ಜನ ಇರ್ತಾರೆ.
ಯಾರು ಕರಗ ಎತ್ತೋರು ಯಾರು?
ಅದ್ರಲ್ಲಿ ಅನ್ಬು, ಸಪ್ಪು, ಸಿದ್ದು ಅಂತ ಮೂರ್ ಜನ ಹುಡುಗರು ಇರ್ತಾರೆ. ಒಳ್ಳೆ ರೀತಿಯಾಗಿ ನಡೆಸ್ತೀವಿ, ಜೋರಾಗಿ ಮಾಡ್ತೀವಿ, ಖುಷಿ ಖುಷಿಯಾಗಿ ಆಡ್ತಾರೆ.
ಸಕ್ಕರೆ ನಾಡು ಸಕ್ಕರೆ ಬೀಡು ಮಂಡ್ಯದಲ್ಲಿದ್ದೇವೆ. ಮಂಡ್ಯದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕರಗ ಮಹೋತ್ಸವ ನಡೀತಾ ಇದೆ. ನೆಹರು ನಗರ ತಮಿಳು ಕಾಲೋನಿ ನಿವಾಸಿಗಳಿಂದ ಸೇರಿ ಸುಮಾರು ವರ್ಷದಿಂದ ಮೂವ ಒಂದು ನಲವತ್ತರಿಂದ ಐವತ್ತು ವರ್ಷಗಳಿಂದ ಜಾತ್ರಾ ಮಹೋತ್ಸವ, ಕರಗ ಮಹೋತ್ಸವ ಪ್ರತಿ ವರ್ಷ ನಡ್ಸ್ಕೊಳ್ತಾ ಬರ್ತಾ ಇದ್ದಾರೆ. ಅದೇ ತರನೇ ನೋಡ್ಬೋದು ಸ್ಥಳೀಯರು ಇವರೆಲ್ಲರೂ ಭಾಗವಹಿಸಿದ್ದಾರೆ. ಸೊ ನೋಡ್ಬೋದು ಎಲ್ಲ ಮಂಡ್ಯ ಬಾಯ್ಸ್ ಹೆಂಗಿದ್ದಾರೆ ಅನ್ಬಿಟ್ಟು. ಸೊ ಮೂಲತಃ ಆಲ್ಮೋಸ್ಟ್ ಸುಮಾರು ವರ್ಷದಿಂದ ಇಲ್ಲೇ ನೆಲೆಸಿರುವಂತವ್ರು. ಸೊ ತುಂಬಾ ನಾಳೆ ಒಂದು ಕರಗ ಮಹೋತ್ಸವಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ಮೂರು ದಿವಸಗಳ ಕಾಲ ನಡೆಯುವಂತ ಈ ಒಂದು ಜಾತ್ರಾ ಮಹೋತ್ಸವ, ಕರಗ ಮಹೋತ್ಸವದಲ್ಲಿ ತುಂಬಾ ಯಶಸ್ವಿ, ಅರ್ಥಪೂರ್ಣ ಮತ್ತೆ ಇಲ್ಲಿ ಸ್ಥಳೀಯರೆಲ್ಲರೂ ಸೇರಿ ಒಂದು ಆ, ಪೂಜಾ ಕೈಂಕರ್ಯಗಳನ್ನ ನೆರವೇರಿಸ್ತಿದ್ದಾರೆ. ನೋಡ್ಬೋದು ಎಲ್ಲರೂ. ಓಕೆ, ಸೊ ಜೈ ಮಾರುಮುತ್ತಿಯಮ್ಮನವ್ರು. ನಮಸ್ತೆ.